ಅವತಾರ ಮಾಡಿದ. ಹಾಗೆ ಇದು ಒಂದು ವ್ರತ ಅಂತ ನಾವು ಅನುಸಂಧಾನ ಮಾಡ್ಕೋಬೇಕಂತೆ. ಹಾಗೆ ಈ ಚಾತುರ್ಮಾಸ ಏಕಾದಶಿ ವ್ರತಗಳನ್ನು ನಾವು ಮಾಡದಿ ಮಾಡದೇ ಇದ್ರೆ ಆ ಎಲ್ಲ ದೋಷಗಳನ್ನ ಪರಿಹಾರ ಮಾಡಲಿಕ್ಕೆ ಧಾತ್ರಿ ಹವನ, ಮುಖ್ಯವಾಗಿ ನೂತನವಾದ ಧಾನ್ಯವನ್ನ ಸ್ವೀಕಾರ ಮಾಡಬೇಕು. ಮಾಘ ಮಾಸ ಬರ್ತಾ ಇರುತ್ತೆ, ಒಳ್ಳೆಯ ಹೊಸ ನೂತನವಾಗಿರ್ತಕ್ಕಂಥ ದ್ರವ್ಯಗಳು ಬರುತ್ತೆ, ಅದನ್ನು ಸ್ವೀಕಾರ ಮಾಡಲಿಕ್ಕೆ ಮುಖ್ಯವಾಗಿ ಭಗವಂತನಿಗೆ ಸಮರ್ಪಣೆ ಮಾಡಿ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡಿ. ಯಾಕೆ ಅಂತಂದ್ರೆ ಹೋಮ ಹವನ ನಾವು ಏನೇ ಮಾಡಿದ್ರು ಎಲ್ಲಿ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಇಲ್ಲ ಅಲ್ಲಿ ಭಗವಂತ ತೃಪ್ತಿನಾಗೋದಿಲ್ಲ, ಭಗವಂತ ಪ್ರಸನ್ನ ಆಗೋದಿಲ್ಲ. ಯಾಕೆ ಅಂತಂದ್ರೆ ಕಲಿಯುಗದಲ್ಲಿ ಭಗವಂತನಿಗೆ ಅವತಾರ ಇಲ್ಲ. ದೈವಾಧೀನಂ ಜಗತ್ ಸರ್ವಂ ಮಂತ್ರಾಧೀನಂ ತು ದೇವತಂ ತನ್ಮಂತ್ರಂ ಬ್ರಾಹ್ಮಣಾಧೀನಂ ಬ್ರಾಹ್ಮಣೋ ಮಮ ದೇವತಾ. ಕೃಷ್ಣ ಪರಮಾತ್ಮ ಹೇಳಿದ ಮಾತು. ಯಾವಾಗ ಸಾಂದೀಪಿನಿ ಋಷಿಗಳಲ್ಲಿ ಭಗವಂತ ಹುಟ್ಟುವ ಅಧ್ಯಯನ ಮಾಡಿದ ವಿದುರರು ದಶಮಸ್ಕಂದದಲ್ಲಿ ಬರುತ್ತೆ. ಕೃಷ್ಣನ ಮಗನಿಗೆ ಬಂದು ದರ್ಶನವನ್ನು ಮಾಡೋ ಕಾಲಕ್ಕೆ ದೊಡ್ಡ ಸಿಂಹಾಸನದಲ್ಲಿ ಬಂಗಾರದ ನವರತ್ನ ಮಂಟಪದಲ್ಲಿ ಭಗವಂತ ಪೂಜೆ ಮಾಡ್ತಾ ಇದ್ದಂತೆ. ಭಗವಂತ ಯಾರನ್ನು ಪೂಜೆ ಮಾಡ್ತಾನೆ ನಾನು ನೋಡ್ಬೇಕು ಅಂತ ನೋಡಿದಾಗ ಕೊನೆಯಲ್ಲಿ ಭಗವಂತನ ಭಕ್ತರ ಧೂಳು, ಅದನ್ನ ಭಗವಂತ ಪೂಜೆ ಮಾಡಿದ. ಆಗ ಹೇಳ್ತಾನೆ, ಕಲಿಯುಗದಲ್ಲಿ ನನಗೆ ಅವತಾರ ಇಲ್ಲ, ಯಾರ ಮನೆಯಲ್ಲಿ ಯಜ್ಞ ಹವನ ಹೋಮ ಹವನ ತಿಥಿ ಶ್ರಾದ್ದ ಇದೆಲ್ಲ ನಡೆಯುತ್ತೋ ಪುರಾಣ ಪ್ರವಚನ, ಅಲ್ಲಿ ಬ್ರಾಹ್ಮಣರ ಮುಖಾಂತರವಾಗಿ ನನ್ನ ಸನ್ನಿಧಾನ ಬರ್ತದೆ. ಯಾರ ಮನೆಯಲ್ಲಿ ಹವ್ಯ ಹೋಮ ಹವನ ಪುರಾಣ ಪ್ರವಚನ ಪುರಾಣ ನಡೆಯೋದಿಲ್ಲ, ಯಾರ ಮನೆಯಲ್ಲಿ ಶ್ರಾದ್ದಾದಿಗಳು ನಡೆಯೋದಿಲ್ಲ, ಪಿತೃಯಜ್ಞ ನಡೆಯೋದಿಲ್ಲ, ಅಂತ ಮನೆಗಳು ಸ್ಮಶಾನಕ್ಕೆ ಸಮಾನ, ಸ್ಮಶಾನ ಸದೃಶಂ. ಈ ಭಗವಂತ ಹೇಳ್ತಾನೆ. ಯಾರ ಮನೆಯಲ್ಲಿ ಭಗವಂತನ ಪಾದದ ಧೂಳಿ ಬೀಳುತ್ತೋ ವಿಪ್ರೋಗ ದರ್ಶನ ಕ್ಷಿಪ್ರಂ ಕ್ಷೀಯತೆ ಪಾಪರಾಶಯ. ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ಭಗವಂತನ ಭಕ್ತರ ಪಾದದ ಧೂಳಿಯಿಂದ ನಾಶವಾಗ್ತಾ ಇದ್ದಂತೆ. ಹಾಗೆ ಯಜ್ಞ ಹವನವನ್ನು ಮಾಡಿದಾಗ ಅನೇಕ ಭಗವದ್ ಭಕ್ತರನ್ನು ಕರೆಸಿ ಅವರ ಹೊಟ್ಟೆ ತುಂಬ ಮೃಷ್ಟಾನ್ನ ಭೋಜನವನ್ನು ಯಥಾಶಕ್ತಿ ಮಾಡಿದರೆ ಅಲ್ಲಿ ಭಗವಂತ ತೃಪ್ತನಾಗಿ ನಾವು ಮಾಡಿರ್ತಕ್ಕಂಥ ಪಾಪಗಳನ್ನ ಕಳೀತಾನೆ. ಹಾಗೆ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಿಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ಅಂದ್ರೆ ನಾವು ಇಲ್ಲಿವರೆಗೆ ನಾವು ಎಷ್ಟೊಂದು ಯಾತ್ರೆಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ. ಹಾಗೆ ಆ ಮಾಡಿರ್ತಕ್ಕಂಥ ಫಲವನ್ನ ಮಾಡೋಕ್ಕೋಸ್ಕರವಾಗಿ ಈ ಒಂದು ದೇವತಾ ಸನ್ನಿಧಾನದಲ್ಲಿ ಬಂದು ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡುವ ಮೊದಲನೇ ಕಾರ್ಯಕ್ರಮವನ್ನ ನಮ್ಮ ಬಾ ಶ್ರೀನಿವಾಸರ ಹೇಳಿದ್ದಾರೆ. ಅವರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಒಂದೇನೆ, ಯಾರೇನ್ ಹೆಚ್ಚಿಲ್ಲ, ಯಾರೇನ್ ಕಡಿಮೆ ಇಲ್ಲ. ಆದ್ರಿಂದ ಎಲ್ಲ ನಮ್ಮ ಎಲ್ಲ ಕುಟುಂಬದವರಿಗೂ ಹಾಗೂ ಎಲ್ಲ ಬಂದಿರತಕ್ಕಂಥ ಭಕ್ತರಿಗೂ ಗೊತ್ತಿದ್ದು ಗೊತ್ತಿಲ್ಲದೆ ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ನಮಗೆ ಮಾತ್ರ ಅಂತಲ್ಲ, ಯಾರು ಭಗವಂತನ ಭಕ್ತರಿದ್ದಾರೋ ಅವರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತ ಎಲ್ಲರೂ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಮುಖ್ಯವಾಗಿರತಕ್ಕಂಥ ಸ್ವಾಮಿ ಆ ನರಸಿಂಹದೇವರು ಅವರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ವಜ್ರಕಲ್ಪಂ ತ್ರಿನಯನಂ ಸರ್ವಶತ್ರು ನಿಷೂದನಂ. ಭಗವಂತ ಮೂರು ಕಣ್ಣು, ನರಸಿಂಹದೇವರ ಮೂರನೇ ಕಣ್ಣು ಪ್ರಳಯ ಕಾಲದಲ್ಲಿ ಬಿಡ್ತಾರೆ. ರುದ್ರದೇವರಲ್ಲ, ನರಸಿಂಹದೇವರಿಗೆ ಮೂರನೇ ಕಣ್ಣು ಪ್ರಳಯ ಕಾಲದಲ್ಲಿ ಬಿಟ್ಟು ರುದ್ರದೇವರನ್ನ ತಮ್ಮ ಉದರದಲ್ಲಿ ಇಟ್ಕೊಂಡ್ಬಿಡ್ತಾರೆ.
ಇಟ್ಟುಕೊಂಡು ಅವರನ್ನು ಸಂರಕ್ಷಣೆ ಮಾಡ್ತಾರೆ. ಯಾವ ಮೃತ್ಯುಂಜಯ ರುದ್ರ ಸಂಹಾರ ದೇವತೆನೋ ಆ ಸಂಹಾರ ರುದ್ರನಿಗೆ ಸಂಹಾರ ದೇವತೆ ನರಸಿಂಹದೇವರು. ಅದಕ್ಕೆ ಅವರಿಗೆ ಮೃತ್ಯೋರ್ ಮೃತ್ಯೋ ರಮಾಮ್ಯಹಂ, ಆ ಮೃತ್ಯುವಿಗೆ ನೀನು ಮೃತ್ಯು, ಅದಕ್ಕೆ ನಿನಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಆಚಾರ್ಯರು ಹೇಳ್ತಾರೆ. ಅಂತ ಒಂದು ನರಸಿಂಹದೇವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಆ ಮಾಡತಕ್ಕಂಥ ಸನ್ನಿಧಾನದಲ್ಲಿ ಎಲ್ಲ ಕುಟುಂಬದವರಿಗೆ ಆ ಭಗವಂತನಾಗಿರ್ತಕ್ಕಂತಹ ಕ್ಷೇತ್ರಮೂರ್ತಿ ಮುಖ್ಯವಾಗಿ ರಂಗನಾಥ ದೇವರು ಹಾಗೂ ನರಸಿಂಹದೇವರು ಹಾಗೆ ಶ್ರೀನಿವಾಸ ದೇವರು ಕರಿಗಿರಿ ಇಲ್ಲೇ ಪಕ್ಕದಲ್ಲಿ ಅವರು ಇದ್ದಾರೆ ಕರಿಘಟ್ಟದಲ್ಲಿ. ಹೀಗೆ ಆ ಎಲ್ಲ ದೇವರು ಪರಮಾನುಗ್ರಹ ಮಾಡಲಿ ಅಂತ ಎಲ್ಲರೂ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಫಲಂ ಮನೋರಥ ಫಲಂ ಪುತ್ರ ಪೌತ್ರಾದಿವರ್ಧನಂ ಅನಂತ ಪುಣ್ಯ ಫಲಂ ಶಾಂತಿ ಪ್ರಯತ್ನಮೇ.